ಇವತ್ತು ಸಂಡೇ, ಮಕ್ಕಳ ಜೊತೆ ಸ್ವಲ್ಪ ಟೈಮನ್ನು ಸ್ಪೆಂಡ್ ಮಾಡಬೇಕು ಅಂತೇಳಿ ಒಂದು ಗೇಮನ್ನು ಹುಡುಕೊಂಡು ಇವತ್ತು ನಾನು ಮಕ್ಕಳ ಜೊತೆ ಈ ಗೇಮನ್ನು ಆಡಿಸ್ತಾ ಇದ್ದೀನಿ. ಈ ಗೇಮಲ್ಲಿ ಯಾರು ಗೆಲ್ತಾರೋ ಅವರಿಗೆ ಈ 100 ರುಪೀಸ್ ಕೊಡ್ತೇನೆ. ಇದರಲ್ಲಿ ಶಾಲೆಗೆ ಏನು ಸಂಬಂಧ ಪಡುತ್ತೋ ಆ ವಸ್ತುವನ್ನು ಅವರು ಖರೀದಿ ಮಾಡಬೇಕಾಗುತ್ತೆ. ಹಾಗಾಗಿ 100 ರುಪೀಸನ್ನು ಇಟ್ಟಿದ್ದೀನಿ. ಸೊ ಮಕ್ಕಳಿಗೆ ಮೊಬೈಲ್ ಕೆಟ್ಟು ಆಡೋದಕ್ಕಿಂತ ಈ ಥರದ ಯಾವುದಾದ್ರೂ ಒಂದು ಮೈಂಡ್ ಟ್ವಿಸ್ಟ್ ಗೇಮ್ಸ್ಗಳನ್ನು ಕೊಡೋಣ ಅಂತೇಳಿ ಒಂದು ಪ್ಲ್ಯಾನನ್ನು ಮಾಡಿ ಆಡಿಸ್ತಾ ಇದ್ದೀನಿ. ಅವ್ರು ಏನು ಮಾಡಬೇಕಂದ್ರೆ, ನೋಡಿ ಇಲ್ಲಿ ಈ ಬಾಲ್ ಇದೆ. ಈ ಬಾಲನ್ನು ಫ್ಲಿಪ್ ಮಾಡಿ ಆ ಟೋಪಿಯೊಳಗೆ ಹಾಕಬೇಕು. ಯಾರು ಹಾಕ್ತಾರೆ ಅವರಿಗೆ ಆ 100 ರುಪೀಸ್ ಸಿಗುತ್ತೆ. Are you ready? Yes.
Yes.
Okay, let we see. Will we start? Okay.